ಧಾಬಾ ಬರುತ್ತೆ, ರಾಯ್ಗಢ ಧಾಬಾ ಹತ್ತಿರ ತಾರೇಶ್ ಅಂತ CRPF ASI ಆಗಿರ್ತಾರೆ ಒಬ್ಬರು. ಅವರು ಅರಸೀಕೆರೆ, ಮೂಲತಃ ಅರಸೀಕೆರೆಯವರು. ಅವ್ರದ್ದೊಂದು ಅಲ್ಲಿ ಬಾಡಿ ಸಿಗುತ್ತೆ. ಬಾಡಿ ಸಿಕ್ಕ ಮೇಲೆ ಯಾರು ಏನು ಅಂತೇಳಿ ಚೆಕ್ ಮಾಡಿದಾಗ ಅದೊಂದು UDR report ಆಗಿರುತ್ತೆ. ಅವರು CRPFಲ್ಲಿದ್ದು 18/6ರಂದು ಅವರು ಅಲ್ಲಿಂದ ರಜೆ ತಗೊಂಡು ವಾಪಸ್ ಮನೆಗೆ, ತಾಯಿಗೆ ಹುಷಾರಿಲ್ಲ ಅಂತ ಬಂದವರು ಆಮೇಲೆ ಮನೆಗೆ ಬಂದಿರ್ತಾರೆ. ಬಟ್ 22ನೇ ತಾರೀಕು 22/6ಗೆ ಅವ್ರದ್ದು ಇಲ್ಲಿ ಬಾಡಿ ಸಿಗ್ತದೆ. ಅದ್ರ ಮೇಲೆ UDR ಆಗಿದೆ. UDR ಆಗಿದ್ರ ಬಗ್ಗೆನೂ ನಾವು CRPF head ಕ್ವಾರ್ಟರ್ಗೆ ನಾವು ಮಾಹಿತಿನೂ ಕಳಿಸ್ಕೊಟ್ಟಿದ್ದೀವಿ. ಅವ್ರ ಮಿಸ್ಸಸ್ನು ನಮ್ಮ ಕಡೆಯಿಂದ ಎಲ್ಲ ದಾಖಲಾತಿಗಳನ್ನು ತಗೊಂಡು ಅವರು CRPF ಆಫೀಸಿಗೆ ಹೋಗಿ ಎಲ್ಲ ಕೊಟ್ಟಿದ್ದಾರಂತ ನಮಗೆ ಮಾಹಿತಿ ಇದೆ. ಈಗ ಅವ್ರ ತಂದೆಯವರು ಬಂದುಬಿಟ್ಟು ಅವರು ಸೊಸೆ ಅವ್ರನ್ನ ಇದು ಮಾಡಿದ್ದಾರೆ ಅಂತ ಈಗ ಒಂದು ಅರ್ಜಿ ಕೊಟ್ಟಿದ್ದಾರೆ ನಮಗೆ. ರೀಸೆಂಟಾಗಿ ಅವರು 3 ತಿಂಗಳಿಂದ 6 ತಿಂಗಳಿಂದನೂ ಒಂದು ಇನ್ಶೂರೆನ್ಸ್ ಮಾಡಿದರು ಅಂತ. ಇನ್ಶೂರೆನ್ಸು ಈಗ ನಾವೆಲ್ಲ ಅದ್ರ ಬಗ್ಗೆ ನಾವು ಎನ್ಕ್ವೈರಿ ಮಾಡ್ತಾಯಿದ್ದೀವಿ. ಬಟ್ ಇನ್ಶೂರೆನ್ಸ್ ಮಾಡಿದ್ದು ಅವರು ಲಿಂಕ್ ಮಾಡ್ತಾಯಿದ್ದಾರೆ, ಇನ್ಶೂರೆನ್ಸ್ ಮಾಡಿಸಿ ಆದಮೇಲೆ ಇದು ಅಂತ. ಬಟ್ ಹೆಂಡತಿಗೆ ಕಾಲ್ ಹೋಗಿದೆ, ಅವ್ರ ಜೊತೆ ಯಾರೂ ಬಂದಿಲ್ಲ, ಅವರು ಬಸ್ಸಲ್ಲಿ ಒಬ್ಬರೇ ಬಂದಿದ್ದಾರೆ. ಆಮೇಲೆ FSL ರಿಪೋರ್ಟಲ್ಲಿ ಫುಡ್ ಚೋಕಿಂಗ್ ಆಗಿ ಸತ್ತೋಗಿದ್ದಾರೆ ಅಂತ ಬಂದಿದೆ, ಗಂಟ್ಲಲ್ಲಿ ಫುಡ್ ಸಿಗಾಕೊಂಡು, ಪ್ಲಸ್ ಇಂಟಾಕ್ಸಿಕೇಟೆಡ್ ಅಂತ ಬಂದಿದೆ. ಅವ್ರ ತಂದೆ ಹೇಳೋದು ನನ್ನ ಮಗ ಕುಡಿತಿರಲಿಲ್ಲ ಅಂಥೇಳಿ. ಬಟ್ ಅದು ಇದು ನಮಗೆ ಅಫಿಷಿಯಲಿ ರಿಪೋರ್ಟೇ ಬಂದಿದೆ ಇಂಟಾಕ್ಸಿಕೇಟೆಡ್ ಅಂತ. ಸೊ ಅದು ಚೋಕಿಂಗ್ ಆಗಿಬಿಟ್ಟು ಅನ್ಯಾಚುರಲ್ ಡೆತ್ ಅಂತ ರಿಪೋರ್ಟ್ ಆಗಿದೆ.
ಈಗ FSL report ಮೇಲೆ ಕೂಡ ಅವ್ರ ತಂದೆಯವರೆಲ್ಲ ಅನುಮಾನ ಪಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಆ ವೈದ್ಯರ ಹಿಂದೆ ಒಂದು ಈ ಪ್ರಕರಣದ ರಿಪೋರ್ಟ್ ಕೊಡೋ ಮುಂಚೆನೆ ಲೋಕಾಯುಕ್ತಗೆ ಟ್ರ್ಯಾಪ್ ಆಗಿದ್ರು, ಹಾಗಾಗಿ ಇವ್ರ ಮೇಲೆ ಎಷ್ಟು ನಂಬಿಕೆ ಇಡ್ಬೋದು ಅನ್ನೋದನ್ನು ಕೂಡ ಅವರು
ಲೋಕಾಯುಕ್ತ ಟ್ರ್ಯಾಪಿಗೆ ಯಾವ ವಿಚಾರಕ್ಕಾಗಿದ್ರು ಅನ್ನೋದು ಡಿಫ್ರೆಂಟ್. ಅವರು ಏನು FSL
FSL ತಿದ್ದುಪಡಿಗೆ ಆಗಿರೋದು.
FSL ತಿದ್ದುಪಡಿಗಾಗಿನೇ ಅವರು ಟ್ರ್ಯಾಪ್ ಆಗಿದ್ರು, ಅವ್ರು ಟ್ರ್ಯಾಪ್ ಆಗಿದ್ದು ಅದಕ್ಕೆ ಮಾಡಿದ್ರು.
FSL ತಿದ್ದುಪಡಿಗೆ ಆಗಿದೆ. FSL ತಿದ್ದುಪಡಿ ಮಾಡ್ತೇವೆ ಅಂತೇಳಿ ಹೇಳಿರ್ತಲ್ಲ, ಅಂತೆ ಬೇಡಿಕೆ ಇಟ್ಟಾಗ ಟ್ರ್ಯಾಪ್ ಆಗಿದೆ.
ಟ್ರ್ಯಾಪ್ ಆಗಿದೆ.
ಇಲ್ಲ, ಅದ್ರ ಬಗ್ಗೆ ಈಗ ಅವ್ರು ಏನು ಕೊಟ್ಟಿದ್ದಾರೆ ಅದನ್ನ ವೆರಿಫೈ ಮಾಡ್ತಾಯಿದ್ವಿ. ಬಟ್ ಅದು ಫುಡ್ ಅದರಲ್ಲಿ ಅನ್ನನಾಳದಲ್ಲಿ ಫುಡ್ ಸಿಗಾಕೊಂಡಿದ್ದು ಮತ್ತು ಬ್ಲಡ್ಡಲ್ಲಿ ಸ್ಯಾಂಪಲಲ್ಲಿ ಇದು ಆಲ್ಕೋಹಾಲ್ ಕಂಟೆಂಟ್ ಬಂದಿದ್ದು, ಅದು ಇದ್ರ ಮಿಂದನೇ ಟೆಸ್ಟಿಂದನೇ, ಆಲ್ಕೋಹಾಲ್ ಕಂಟೆಂಟ್ ಅಂತೂ ಟೆಸ್ಟಿಂದನೇ ಗೊತ್ತಾಗುತ್ತೆ, ಕೈಯಿಂದ ಅಂತೂ ಏನೂ ಮಾಡೋಕ್ಕಾಗಲ್ಲ. ಬಟ್ ಆ ರಿಪೋರ್ಟ್ ಮೇಲೇ ನಾವು ಅದನ್ನು ಇನ್ನೂ ಕ್ಲೋಸ್ ಆಗಿಲ್ಲ ಅದು. ಈಗ ಅವರು ಏನು ಪಿಟಿಷನ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಎನ್ಕ್ವೈರಿನೂ ಮಾಡ್ತಾಯಿದ್ದೀವಿ ಡಿಟೇಲಾಗಿ.
ಇನ್ನೊಂದು ಮೇಡಮ್,
ಇನ್ನೊಂದು ಸಲನೂ ಅದನ್ನು ಮತ್ತೆ ಅವರೇನು ಯಾವ್ಯಾವ ಅಂಶಗಳ ಬಗ್ಗೆ ನಮ್ಗೆ ಕೊಟ್ಟಿದ್ದಾರೆ ಅದನ್ನು ಸ್ವತಃ ಇನ್ಸ್ಪೆಕ್ಟ್ರಿಗೆ ಇನ್ನೊಂದು ಸಲ ಅವರು ಬೆಂಗಳೂರಿಗೆಲ್ಲ ಹೋಗಿ ತನಿಖೆ ಮಾಡಲಿಕ್ಕೆ ಹೇಳಿದ್ದೀನಿ.
ಇನ್ನೊಂದು ಅವ್ರು ಹೇಳ್ತಾ ಇರೋದು ಏನಂದ್ರೆ, ಶಿಗ್ಗಾವಿಯಲ್ಲಿ ನಮ್ಮ ಸಂಬಂಧಿಕರಿಲ್ಲ, ಯಾರೂ ಇಲ್ಲ, ನಮಗೇನು ರಿಲೇಟಿವ್ಸ್ ಇಲ್ಲ, ಇಲ್ಲಿ ಬಂದು ಬಾಡಿ ಸಿಗ್ಲಿಕ್ಕೆ ಏನು ಅನುಮಾನ, ಅವ್ರ ಜೊತೆ ಯಾರು ಬಂದರು ಅದನ್ನೆಲ್ಲ.
ಅವರು ಹುಬ್ಬಳ್ಳಿಯಿಂದ ಬರಬೇಕಾದ್ರೆ ಬಸ್ಸಲ್ಲಿ ಗಲಾಟೆ ಮಾಡ್ಕೊಂಡಿದ್ದಾರೆ. ಬಸ್ಸಲ್ಲಿ ಗಲಾಟೆ ಮಾಡ್ಕೊಂಡಾಗ ಕಂಡಕ್ಟರ್ ಅವ್ರನ್ನ ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಕೆಳಗಿಳಿಸಿದ್ದಾರೆ. ತುಂಬ ಗಲಾಟೆ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಆ ಬಸ್ ಕಂಡಕ್ಟ್ರು ಹೇಳ್ತಾರೆ, ಗಲಾಟೆ ಮಾಡ್ಕೊಂಡಿದ್ದಕ್ಕೆ ನಾನು ಜನರೇ ಎಲ್ಲ ಇದು ಮಾಡ್ತಾಯಿದ್ರು ಬಸ್ಸಲ್ಲಿ, ಹಾಗಾಗಿ ಇಳಿಸಿದ್ದೀನಿ ಅಂತ. ಸೊ ಅದು ಅವ್ರು ಇಲ್ಲಿ ಸಂಬಂಧಿಕರೆಲ್ಲ ಇಲ್ಲಿ ಬಂದಿದ್ದಾರೆ ಅಂದರೆ ಹೋಗುವಾಗ ಆಗಿರೋದು, ಅದು ಹೋಗುವಾಗ ಅವ್ರು ಇಳಿಸಿ ಹೋಗ್ತಾರೆ. ಸೊ ಅವ್ರು ಅಲ್ಲಿಂದನೇ ಮತ್ತು ಬೆಂಗಳೂರು ಸೈಡು ಹೊರಟಿರ್ಬೋದು. ಸೊ ಅದು ಜೊತೆಗಂತೂ ಯಾರೂ ಬಂದಿಲ್ಲ ಇಲ್ಲಿ ತನಕ ತನಿಖೆಯಿಂದ. ಈಗ ಇವರು ಇಷ್ಟು ದಿವಸ ಆದಮೇಲೆ ಈಗೇನು ಅಲಿಗೇಷನ್ ಮಾಡ್ತಾಯಿದ್ದಾರೆ ಅದ್ರ ಮೇಲೂ ನಾವು ಎನ್ಕ್ವೈರಿ ಮಾಡ್ತಾಯಿದ್ದೀವಿ.
18ನೇ ತಾರೀಕು ಚಂದ್ರಣ್ಣ ಲೇಔಟ್ ಲಿಮಿಟ್ಸಲ್ಲಿ ಅವ್ರು ಕಂಪ್ಲೇಂಟ್ ಕೊಡ್ತಾರೆ, ಮಿಸ್ಸಿಂಗ್ ಕಂಪ್ಲೇಂಟ್. ಅವ್ನ ಬಾಡಿ 22ಕ್ಕೆ ಇಲ್ಲಿ ಸಿಗುತ್ತೆ. ಅಲ್ಲಿಂದ ಇಲ್ಲಿಗೆ ಎದಕ್ಕೆ ಬಂದ ಅಂತ?
ಅದನ್ನು ಹೇಳ್ತಿದ್ದೀನಲ್ಲ, ಅಲ್ಲಿಂದ ಇದಕ್ಕೆ ಎದಕ್ಕೆ ಬಂದ ಅಂತ ಎಲ್ಲಿಯೂ ಅವನೇನು ಬರೆದಿಲ್ಲ, ಏನೂ ಇದು ಇಲ್ಲ. ಬಟ್ ಅವನು ಇಲ್ಲಿ ಬಾಡಿ ಸಿಕ್ಕಿದೆ ಅವನದು. ಮತ್ತು ಅವನು ಫೋನ್ ಸ್ವಿಚ್ ಆಫ್ ಆಗೋಕ್ಕಿಂತ ಮುಂಚೆ ಹೆಂಡತಿಗೆ ಮಾತಾಡಿದ್ದಾನೆ.
ಸುಮಾರು ಸರಿ ಕಾಲ್ ಮಾಡಿದ್ದಾರೆ, ಒಂದು 25-30 ಸರಿ ಕಾಲ್ ಮಾಡಿ ಏನೋ ಅಂತ ಅದನ್ನು ಅನುಮಾನ ಪಡ್ತಾರೆ. ಅಷ್ಟು ಸರಿ ಯಾಕೆ ಮಾತಾಡಿ, ಏನು ಏನು ಮಾತಾಡಿ?
17ನೇ ತಾರೀಕು ರಾತ್ರಿ 27 ಸಲ ಕಾಲ್ ಮಾಡಿದ್ದಾರೆ.
ಅದೇ ಈಗ ಅಲಿಗೇಷನ್ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ಅವರು. ಈಗ ಅವರು ಹೆಂಡ್ತಿ ನಂಗೆ ಜಾಬ್ ಬೇಕು ಅಂತ ಅಲ್ಲಿ ಕೊಟ್ಟಿದ್ದಾರೆ ಅಂತ, ಮತ್ತು ಮನೆಯಲ್ಲಿಲ್ಲ, ಇವ್ರ ಜೊತೆ ಇಲ್ಲ, ಅದೆಲ್ಲ ಸೇರಿಕೊಂಡಿದೆ ಅದು ಬ್ಯಾಕ್ಗ್ರೌಂಡಲ್ಲಿ. ಅದೇನೇ ಇರಲಿ, ಅವ್ರು ಏನು ಅಲಿಗೇಷನ್ ಮಾಡಿದ್ದಾರೆ ಅದ್ರ ಮೇಲೆ ನಾವು ಪಕ್ಕಾ ತನಿಖೆ ಮಾಡ್ತಾನೆ ಇದ್ದೀವಿ.
ಮೇಡಮ್, ಅವನು ಫೋನ್ ಸಿಕ್ಕಿದೆಯಾ ಮೇಡಮ್? ಅವ್ನು ಸತ್ತ ಒಂದು ಕಾಲೇಜ್ ಫೋನ್ ಸಿಕ್ಕಿದೆ.
ಫೋನ್ ಸಿಕ್ಕಿಲ್ಲ, ಬಟ್ ಅವನದು ಸ್ವಿಚ್ ಆಫ್ ಎಲ್ಲಿದಾಗಿದೆ ಅದನ್ನೆಲ್ಲ ಡೀಟೇಲ್ಸ್ ತೊಗೊಂಡಿದ್ವಿ.
ಡೆತ್ ಆದ ಸ್ಥಳದಾಗ ಸ್ವಿಚ್ ಆಫ್ ಆಗಿದೆ.
ಇಲ್ಲ, ಡೆತ್ ಆದ ಸ್ಥಳದಲ್ಲಿ ಆಗಿಲ್ಲ. ಡೆತ್ ಆದ ಸ್ಥಳದಲ್ಲಿ ಸ್ವಿಚ್ ಆಫ್ ಆಗಿದ್ದರೆ ಗೊತ್ತಾಗ್ತಿತ್ತು, ಎಲ್ಲೆಲ್ಲಿ ಲೊಕೇಶನ್ಸ್ ಎಲ್ಲ ಗೊತ್ತಾಗ್ತಿತ್ತು. ಓಕೆ ಫೈನ್.
ಅವ್ರ ಮಿಸಸ್ ವಿಚಾರಣೆ ಆಗಿದೆ ಮೇಡಮ್.
ಇದು ಏನು ಇದರಲ್ಲಿ ಏನೂ ಅನುಮಾನ ಇಲ್ಲ ಇಲ್ಲಿ ತನಕ. ಈಗ ಅವ್ರು ಏನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾವು ಪಕ್ಕಾ ತನಿಖೆ ಮಾಡ್ತಾಯಿದ್ದೀವಿ. ಅದರಲ್ಲಿ ಏನು ಕಂಡು ಬರುತ್ತೆ ಅದೇ ಥರ ಆ್ಯಕ್ಷನ್ ತೊಗೊತೀವಿ.
ಬಟ್ ಶಿಗ್ಗಾಂವ್ ಪೊಲೀಸರು ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ, ನಾಳೆ ಬನ್ನಿ, ಅದು ನಾಳೆ ಬನ್ನಿ.
ನಾನೇ ಅಟೆಂಡ್ ಮಾಡಿದ್ದೀನಿ ಪರ್ಸ್ನಲಿ. ನಾನು ಅವ್ರ ತಂದೆ ತಾಯಿನ, ತಂದೆ ಬಂದಿದ್ದರು, ನಾನು ಅಟೆಂಡ್ ಮಾಡಿದ್ದೀನಿ. ಅದಕ್ಕೆ ಹಿನ್ನೆಲೆ ಬೇರೆ ಬೇರೆ ಕಾರಣ ಇರ್ಬೋದು. ಬಟ್ ನಮ್ಮವರು DSP attend ಮಾಡಿದ್ದಾರೆ, DSP attend ಮಾಡಿದ್ದಾರೆ, ಇನ್ಸ್ಪೆಕ್ಟರ್ ಅಟೆಂಡ್ ಮಾಡಿದ್ದಾರೆ, ಮಾತಾಡ್ಸಿದ್ದಾರೆ. FSL ರಿಪೋರ್ಟನ್ನು ಅವ್ರಿಗೆ ಓದಿ ಹೇಳಿದ್ದೀವಿ, ತೋರಿಸಿದ್ದೀವಿ ಈ ಥರ ಬಂದಿದೆ ಅಂತ. ಅವರು ಡಾಕ್ಟ್ರ್ ಮೇಲೂ ಡೌಟ್ ಪಡ್ತಾ ಇರೋದ್ರಿಂದ ಅದನ್ನು ವೆರಿಫೈ ಮಾಡ್ತಾ ಇದ್ದೀವಿ. ಬಟ್ ಈ ವಿಚಾರಕ್ಕೂ ಅವನ ಟ್ರ್ಯಾಪ್ ಆಗಿರೋದಕ್ಕೂ ಏನೂ ಸಂಬಂಧ ಇಲ್ಲ.
ಅದೇ ಇನ್ಸೂರೆನ್ಸ್ 3 ತಿಂಗಳು ಬಿಫೋರ್ ಮಾಡಿಸಿದ್ರು ಅಂತ ಮೇಡಮ್ ಇನ್ಸೂರೆನ್ಸ್.
ಈಗ ಸದ್ಯಕ್ಕಂತೂ ಅದಕ್ಕೆ ಅದಕ್ಕೆ ಏನೂ ಲಿಂಕ್ ಕಂಡು ಬಂದಿಲ್ಲ ರೀ.
1 ಕೋಟಿ 3 ಕೋಟಿ
ಈ ಥರ ಮೊನ್ನೆ ಆಗಿತ್ತಲ್ಲ, ನಾವು ಇನ್ಶೂರೆನ್ಸ್ ಲಿಂಕ್ ಕಂಡು ಬಂದರೆ ನಾವು ಯಾವುದು ಬಿಟ್ಟಿಲ್ಲ, ಫೇರಾಗೇ ಮಾಡಿದ್ದೀವಿ. ಬಟ್ ಈ ಪ್ರಕರಣದಲ್ಲಿ ಆ ಥರ ಏನೂ ಇಲ್ಲ.
ಅದೇ ಸುಮಾರು ಅವ್ರು ಹೇಳ್ತಾ ಇರೋ ಪ್ರಕಾರ 3 ಕೋಟಿ ರೂಪಾಯಿ ಇನ್ಸೂರೆನ್ಸ್ ಮಾಡಿಸಿದ್ರು, ಆಕ್ಸಿಡೆಂಟಲ್ ಇನ್ಸೂರೆನ್ಸ್ ಅಂತ
3 ತಿಂಗಳಿಂದ ಮಾಡಿಸಿದ್ರಂತೆ.
ಮಾಡಿಸಿದ್ರು.
ಗೌರ್ಮೆಂಟ್ ಆಫೀಷಿಯಲ್ಸು ಇನ್ಶೂರೆನ್ಸ್ ಮಾಡಿಸ್ತಾರೆ ಎಲ್ಲ ಇದರಲ್ಲೇ ನಾನು. ಬಟ್ ಇದಕ್ಕೆ ಲಿಂಕ್ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ಏನು ಅವ್ರು ಹೇಳ್ತಾ ಇದ್ದಾರೆ, ಅಲಿಗೇಷನ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾವು ಇನ್ನೂ ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಬಟ್ ಈಗ ರೈಟ್ now ಆಗಿದ್ದಕ್ಕೇನು ಅದಕ್ಕೆ ಆಮೇಲೆ ಆಲ್ರೆಡಿ ಅದು ಆಲ್ಮೋಸ್ಟ್ 4-5 ತಿಂಗಳಾಯಿತು.
ಮೇಡಮ್,
ಹೇಳಿ,
ಕೇಸ್ ಆದಾಗ ಮೇಡಮ್, ಅವ್ರ ವೈಫ್ ಅವರು ಏನಂತ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮೇಡಮ್?
ಮಿಸ್ಸಿಂಗ್ ಕೊಟ್ಟಿದ್ದರು, ಮತ್ತು ಬಂದವರು ಸ್ಟೇಟ್ಮೆಂಟ್ ಮಾಡ್ಕೊಂಡಿವಿ ಬಾಡಿ ಸಿಕ್ಕಾಗ.
ಮತ್ತೆ ನಮ್ಮ ಹತ್ರ ಹೇಳ್ತಿದ್ದಾರೆ ಮೇಡಮ್, ಏನಂತ ನನಗೂ ಅನುಮಾನ ಇದೆ, ಹಿಂಗಾಗಿ ಇದೇ ಥರನ ಕೇಸ್ ಕೊಟ್ಟು ಬಂದಿದೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನು?
ಈಗ ಎರಡೂ ಕಡೆ ಪಾರ್ಟಿಯವರು ಹೇಳ್ತಾ ಇರೋದು.
ನೋಡಿ, ಈ ಕೇಸಲ್ಲಿ UDR ಕೇಸಲ್ಲಿ ಇಲ್ಲಿ ತನಕ ಯಾವುದೇ ಅನುಮಾನಗಳೂ ಇಲ್ಲ. ಅದನ್ನು ದೊಡ್ಡದು ಮಾಡೋದೂ ಬೇಡ. ಏನಿದೆ ಅದನ್ನು ನಾನು ಅವಾಗಲೇ ಹೇಳಿದ ಹಾಗೆ ಅದ್ರ ಬಗ್ಗೆ ಇನ್ನೂ ನಾವು ಅಡಿಷ್ನಲ್ ತನಿಖೆನೂ ಮಾಡ್ತಾಯಿದ್ದೀವಿ. ಅದಕ್ಕೆ ನಾನು ಅದು FSL report ಬಂದರೂ ನಾವು ಅದನ್ನು UDR close ಮಾಡಿಲ್ಲ ಇನ್ನೂ. ಇವ್ರು ಪಿಟಿಷನ್ ಕೊಟ್ಟ ಮೇಲೆ ಅದನ್ನು ಪೆಂಡಿಂಗ್ ಇಟ್ಬಿಟ್ಟು ಇವರು ಎಲಿಗೇಷನ್ ಏನೇನು ಪಾಯಿಂಟ್ಸಲ್ಲಿ ಮಾಡಿದ್ದಾರೆ ಅದ್ರ ಬಗ್ಗೆ again we are re investigating it. Close ಮಾಡೋಕ್ಕೆ ಕೊಡಲ್ಲ ನಾನು, ಅದೆಲ್ಲ ಕ್ಲಿಯರ್ ಆದಮೇಲೆ ಮಾಡ್ತೀವಿ.
ಟ್ರಾವೆಲ್ ಎಲ್ಲೆಲ್ಲಿ ಮಾಡಿದ್ರು ಅಂತ ಏನಾದ್ರು ಟ್ರಾವೆಲ್ ಎಲ್ಲೆಲ್ಲಿ ಟ್ರಾವೆಲ್ ಮಾಡಿದ್ದಾರೆ?
ಏನು ರೀ? ಏನೂ ಸಿಕ್ಕಿಲ್ಲ, ಅದು ಮೊದಲನೇ ಇದಾಗಿದೆ. ಹುಬ್ಬಳ್ಳಿಯಿಂದ ಇಲ್ಲಿಗೆ ಬಂದದ್ದಷ್ಟೇ ಟಿಕೆಟ್ ಇದೆ.
ಟಿಕೆಟ್ ವಿಚಾರ ಅರ್ಧಂಬರ್ಧ ಟಿಕೆಟ್ಗಳು ಸಿಗ್ತಾ ಇದ್ದಾವೆ.
ವೈಯಕ್ತಿಕವಾಗಿ ಮೇಡಮ್, ಈಗ ಅರಸೀಕೆರೆ, ಹಾಸನ,
ಹುಬ್ಬಳ್ಳಿಯಿಂದ ಇಲ್ಲಿಗೆ ಬಂದಿದ್ದು ಮಾತ್ರ ಟಿಕೆಟ್ ಇದೆ ರೀ. ಹುಬ್ಬಳ್ಳಿಯಿಂದ ಈ ಕಡೆ ಬರೋದು.
ಅವ್ರ ತಂದೆ ತಾಯಿ ಹೇಳ್ತಾ ಇದ್ದಾರೆ, ಬೆಂಗಳೂರಿಂದ ಅನಂತಪುರ, ಅನಂತಪುರದಿಂದ ಹುಬ್ಬಳ್ಳಿ, ಹುಬ್ಬಳ್ಳಿಯಿಂದ ಶಿಗ್ಗಾಂವ್, ಈ ಟಿಕೆಟ್ಗಳೆಲ್ಲ ಅರ್ಧಂಬರ್ಧ ಹರಿದು ಅವ್ರ ಜೇಬಲ್ಲಿ ಇಟ್ಟಿದ್ದಾರೆ ಅಂತ ಈ ಥರ.
ಆಯಿತು, ಅದ್ರ ಬಗ್ಗೆನೂ ತನಿಖೆ ಮಾಡ್ತೀವಿ.
ಆಮೇಲೆ ಅವರ ಫ್ಯಾಮಿಲಿ ಮೆಂಬರ್ಸ್
ಇನ್ನೂ ತನಿಖೆಯಲ್ಲೇ ಇದೆ, ಅದು ಫೈನಲ್ ಆಗಿಲ್ಲ.
ಎಲ್ಲ ತಹಶೀಲ್ದಾರ್ ಇದ್ದಾರೆ ಮತ್ತು ಒಳ್ಳೊಳ್ಳೆ ಹುದ್ದೆದಲ್ಲಿದ್ದಾರಂತೆ, ಎಜುಕೇಟೆಡು, ಇದು ಅನೈತಿಕ ಸಂಬಂಧ ಅಂತಲೂ ಒಂದಿಷ್ಟು ಜನ ಫೋನ್ ಮಾಡಿ ಹೇಳಿದ್ದು ಎಕ್ಸಾಂಪಲ್ ಮೇಡಮ್.
ಏನು
ಅವರ ಫ್ಯಾಮಿಲಿ ಅವರು ತಹಶೀಲ್ದಾರೆಲ್ಲ ಕೆಲಸ ಮಾಡ್ತಾರಂತೆ, ತಹಶೀಲ್ದಾರ್ ಇದ್ರಂತೆ ಅಲ್ಲಿ ಹಾಸನದಲ್ಲೇ ಕೂಡ. ಅನೈತಿಕ ಸಂಬಂಧ ಇದು ಹಾಗೆ ಹಿಂಗೆ ಅಂತಲೂ ಒಂದಿಷ್ಟು ಆರೋಪಗಳು ಕೇಳಿ ಬಂದಿದೆ ನಿನ್ನೆ.
ಅನೈತಿಕ ಸಂಬಂಧ ಅದ್ರ ಬಗ್ಗೆನೂ ಚೆಕ್ ಮಾಡ್ತೀವಿ.
ಹಾಂ, ಹೌದು.
ಅದ್ರ ಬಗ್ಗೆ ಏನು ಬರ್ದಿಲ್ಲ ಅವ್ರು ನಮಗೆ, ಅದ್ರ ಬಗ್ಗೆನೂ ವೆರಿಫೈ ಮಾಡ್ತೀವಿ. ಈಗ ಏನೇನು ಬಂದಿದೆ ಅಲ್ರಿ, ಇದನ್ನೆಲ್ಲನೂ ಇನ್ನೊಂದು ಸಲ ರೀಚೆಕ್ ಮಾಡೇ ಅದನ್ನು ಫೈನಲ್ ಮಾಡ್ತೀವಿ. ಹಂಗಾಗಿ UDR case ಇದು ಬಂದರೂ ಕೂಡ ಪೆಂಡಿಂಗ್ ಇಟ್ಟಿದ್ದೀವಿ. ರಿಪೋರ್ಟ್ ಬಂದರೂ ಕೂಡ ರೀಚೆಕ್ ಮಾಡೇ ಮಾಡೋದು.
ಮೇಡಮ್, ಪ್ರಾಥಮಿಕ ತನಿಖೆಯಲ್ಲಿ ಅವ್ರ ವೈಫ್ ಅನ್ನು ಏನಾದ್ರು ವಿಚಾರಣೆ ಮಾಡಿದಾರ ಮೇಡಮ್?
ಏನು ಸಿಕ್ಕ ಮಾಡಿದ್ದಾರೆ, ಬಟ್ ಏನು ಇದಾಗಿಲ್ಲ. ಈಗ ಅವ್ರು ಅವಾಗ UDR ಇದ್ದಾಗ ಇವರು ಸುಮ್ಮನೆ ಇದ್ದಾರೆ, ಬಟ್ ಇವಾಗ ತಂದು ಕೊಡ್ತಾ ಇದ್ದಾರೆ ಅದನ್ನು. ಸೊ ಈಗ ನಾವು ರೀ ಇನ್ವೆಸ್ಟಿಗೇಷನ್ ಮತ್ತೆ ಮಾಡ್ತಾಯಿದ್ದೀವಿ.
ಅವ್ರ ಸಹೋದರನ ಮೇಲೆ,
ಎಲ್ಲಿ ಏನೇ ಇದು ಅಂದ್ರೂ ಅದನ್ನು,
ಅವ್ರ ಪತ್ನಿ ದಿವ್ಯಾ ಅಂತಿದ್ರಲ್ಲ, ಅವ್ರ ಸಹೋದರನ ಮೇಲೂ ಕೂಡ ಅನುಮಾನ ವ್ಯಕ್ತಪಡಿಸಿದ್ದಾರೆ.
ಬಟ್ ಅವ್ರ ಜೊತೆ ಯಾರೂ ಹೋಗಿಲ್ಲ, ಅದಂತೂ ಪಕ್ಕ. ಅವ್ರಿಗೆ ಯಾರೂ ಕಾಲ್ ಮಾಡಿಲ್ಲ, ಅವ್ರ ಜೊತೆ ಯಾರೂ ಹೋಗಿಲ್ಲ.